ಮುಚ್ಚಿ ಹೋಗಿದ್ದ ರಸ್ತೆಯನ್ನು ಸ್ಥಳೀಯ ನಿವಾಸಿಗಳು ಒಟ್ಟು ಸೇರಿ ಶುಚಿಗೊಳಿಸಿದ ಘಟನೆ ವಿರಾಜಪೇಟೆ ಸುಂಕದಕಟ್ಟೆಯ ಸಮುದಾಯ ಭವನದ ಬಳಿ ನಡೆದಿದೆ. ಸ್ಥಳೀಯ ಚುನಾಯಿತ ಸದಸ್ಯರು ಹಾಗೂ ಪಟ್ಟಣ ಪಂಚಾಯತ್ನ ಮಾಜಿ ಅಧ್ಯಕ್ಷರು ಈ ಭಾಗದ ನಿವಾಸಿಗಳ ಯಾವುದೇ ಸಮಸ್ಯೆ ಆಗಲಿ ಅಥವಾ ಬೇಡಿಕೆ ಆಗಲಿ ಸರ್ಕಾರದ ವತಿಯಿಂದ ಸಿಗುವ ಸೌಲಭ್ಯಗಳನ್ನು ಒದಗಿಸಿಲ್ಲ ಅಂತ ಬೇಸರ ವ್ಯಕ್ತಪಡಿಸಿದರು. ಇನ್ನು ಕೆಲವೇ ದಿನಗಳಲ್ಲಿ ಸಮುದಾಯದ ಭವನದಲ್ಲಿ ಗಣಪತಿ ಪ್ರತಿಷ್ಠಾಪನೆ ಇರುವ ಕಾರಣ ಸ್ಥಳೀಯ ನಿವಾಸಿಗಳು ರಸ್ತೆಯ ಬದಿಯಲ್ಲಿ ಬೆಳೆದ ಕಸ ಕಡ್ಡಿಯನ್ನು ತೆರವುಗೊಳಿಸಿದರು. ಸುಂಕದಕಟ್ಟೆಯ ಪ್ರಕಾಶ್ ಹಾಗೂ ಅಶೋಕ್ ಅವರ ನೇತೃತ್ವದಲ್ಲಿ ಶ್ರಮದಾನ ಕಾರ್ಯ ನಡೆಯಿತು.
ತೆಗಿ ತೆಗಿ, ಎಲ್ಲರಿಗೂ ತೆಗಿ. ಆಯ್ತಾ? ಎಲ್ಲದಾಗ ತಿಕ್ಕ ತೆಗಿ. ಮುಖ ಬೇಡ, ಹೋಮದ ತಿಕ್ಕ ಮಾತ್ರ ಬೇಕಾದ್ರೆ.
ಆಯ್ತಾ, ಕಟ್ಟು ಮಾಡು. ನಿಸ್ಸಂಟಿ ಹೇಳಿದೆಲ್ಲ ಬಾಯ.